ಜೈ ಶ್ರೀರಾಮ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆ ಇವತ್ತು ಯಾರ್ಯಾರು ಹುಟ್ಟುಹಬ್ಬ ಆಚರಿಸ್ಕೊತಿದ್ದಾರೋ ಅವರೆಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೆ ಯಾರ್ಯಾರು ವೆಡ್ಡಿಂಗ್ ಆ್ಯನಿವರ್ಸರಿ ಆಚರಿಸ್ಕೊತಿದ್ದಾರೋ ಅವರೆಲ್ಲರಿಗೂ ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ ಹೇಳ್ತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ಇವತ್ತು ನಾನು ಏನು ರೆಸಿಪಿ ಮಾಡ್ತಾಯಿದ್ದೀನಿ ಅಂದರೆ ಚಟ್ನಿ, ಹುರುಳಿಕಾಳು ಚಟ್ನಿ ಮಾಡ್ತಾಯಿದ್ದೀನಿ. ಇದು ರೊಟ್ಟಿಗೆ ಸೂಪರಾಗಿರುತ್ತೆ. ಮತ್ತು ಒಂದೆರಡು ದಿನ ಹಿಟ್ಟು ಇಟ್ಕೊಂಡು ತಿನ್ಬೋದು, ಹುಳಿ ಬರಲ್ಲ ಮತ್ತು ಹಾಳಾಗಲ್ಲ. ನಾನು ಒಂದು ಇಡೀ ಅಷ್ಟು ಹುರುಳಿಕಾಳು ಹಾಕ್ತಾಯಿದ್ದೀನಿ. ಇದು ಕ್ಲೀನ್ ಮಾಡ್ಕೊಂಡಿರಬೇಕು, ಕಲ್ಲು ಅಥವಾ ಗಲೀಜು ಏನಾದ್ರು ಇದ್ದರೆ ಅದನ್ನೆಲ್ಲ ನೋಡ್ಕೊಂಡು ಕ್ಲೀನ್ ಮಾಡ್ಕೊಳ್ಳಿ. ನೋಡಿ, ಒಂದು ಇಡಿಯಷ್ಟು ಇಷ್ಟೇ. ಇಷ್ಟನ್ನು ಇವಾಗ ಹುರ್ಕೊಳ್ಳೋಣ. ಇದನ್ನೀಗ ಹುರುಳಿಕಾಳು ಹುರ್ಕೋಬೇಕು. ಇದಕ್ಕೆ ಜಾಸ್ತಿ ಏನೋ ಐಟಮ್ಸ್ ಬೇಡ. ಸ್ವಲ್ಪ ಸಾಂಬಾರು ಸೊಪ್ಪು, ಇಷ್ಟು ಸಾಂಬಾರು ಸೊಪ್ಪು, 2 ಗಡ್ಡೆ ಬೆಳ್ಳುಳ್ಳಿ ಮತ್ತು ಒಣಮೆಣ್ಸಿಕಾಯಿ, ಸ್ವಲ್ಪ ಒಂದೇ ಒಂದು ಚೂರು ಹುಣ್ಸೆಹಣ್ಣು, ಇದಿಷ್ಟಿದ್ರೆ ಆರಾಮಾಗಿ ಹುರುಳಿಕಾಳು ಚಟ್ನಿ ಮಾಡ್ಬೋದು. ರಾಗಿ ರೊಟ್ಟಿ, ಅಕ್ಕಿ ರೊಟ್ಟಿ, ಚಪಾತಿ ಸೂಪರ್ ಕಾಂಬಿನೇಷನು. ಒಂದು ಸಲ ಟ್ರೈ ಮಾಡಿ ನೋಡಿ. ಇವಾಗ ಹೆಂಗೆ ಮಾಡೋದಂತ ಹೇಳ್ಕೊಡ್ತೀನಿ. ಹುರುಳಿಕಾಳನ್ನ ಹುರ್ಕೊಳ್ಳೋಣ ಫಸ್ಟು. ನೋಡಿ, ಹುರುಳಿಕಾಳು ಹುರ್ಕೋತಾ ಇದ್ದೀನಿ. ಇದು ಸ್ವಲ್ಪ ರೆಡ್ ಕಲರ್ ಆಗಬೇಕು ಅಂತಂದರೆ ಸ್ವಲ್ಪ ಪಟ ಪಟ ಅನ್ನತ್ತೆ, ಅಲ್ಲಿ ಗಂಟ ಇದನ್ನು ಹುರ್ಕೋಬೇಕು. ಅರ್ಧಂಬರ್ಧ ಥರ ಹುರುಳಿಕಾಳು ಹುರಿದ್ರೆ ಟೇಸ್ಟ್ ಚೆನ್ನಾಗಿರಲ್ಲ, ಮತ್ತು ಇಡೋಕೆ ಒಂದೆರಡು ದಿನ ಇಡೋಕ್ಕೂ ಕೂಡ ಆಗಲ್ಲ. ಹಾಗಾಗಿ ಹುರುಳಿಕಾಳನ್ನ ಚೆನ್ನಾಗಿ ಹುರಿದ್ರೆ ಒಂದೆರಡು ದಿನ ಇಟ್ಕೊಂಡು ತಿನ್ಕೋಬೋದು ಚಟ್ನಿನ. ನೋಡಿ, ಹುರುಳಿಕಾಳು ಚಟಪಟ ಅಂತ ಇದೆ. ಈ ಥರ ಆಗೋವರೆಗೂ ಹುರುಳಿಕಾಳನ್ನ ಹುರ್ಕೋಬೇಕು. ಚಟಪಟ ಅಂತ ಅಂತ ಇದೆ ನೋಡಿ. ಇಷ್ಟಾದರೆ ಹುರುಳಿಕಾಳು ಆಯಿತು ಅಂತ. ಇವಾಗ ಇದಾಗಿದೆ. ಇವಾಗ ಇದನ್ನು ತೆಗೆದು ಬಿಡೋಣ. ಸಾಂಬಾರು ಸೊಪ್ಪು ಹಾಕೋಣ. ಸಾಂಬಾರು ಸೊಪ್ಪು ತೊಳ್ಕೊಂಡಿದ್ದೀನಿ. ಹುಣ್ಸೆಹಣ್ಣು ನೋಡಿ, ಇಷ್ಟು ಹುಣ್ಸೆಹಣ್ಣಾದರೆ ಸಾಕು. ಇಷ್ಟು ಹುಣ್ಸೆಹಣ್ಣಾದರೆ ಸಾಕು, ಒಂದು ಪಿತ್ತದಷ್ಟು. ಹಾಗೆ ಬೆಳ್ಳುಳ್ಳಿ ಕೂಡ ಹಾಕ್ತಾಯಿದ್ದೀನಿ, 2 ಗಡ್ಡೆ ಬೆಳ್ಳುಳ್ಳಿ ಕೂಡ ಹಾಕಿದ್ದೀನಿ ನಾನು. ಇವಾಗ ಸ್ವಲ್ಪ ಒಂದು ಮುಷ್ಟಿಯಷ್ಟು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ನೋಡಿ ಮೆಣಸಿನ್ಕಾಯಿ ಯೂಸ್ ಮಾಡ್ಕೊಳ್ಳಿ. ಇವಾಗ ಇದನ್ನು ನೀರು ಸೇರಿಸ್ಬಿಟ್ಟು ರುಬ್ಕೋಬೇಕು. ರುಬ್ಕೊಳ್ಳೋಣ. ಇವಾಗ ಇದನ್ನು ರುಬ್ಕೊಳ್ಳೋಣ. ಇದಿಷ್ಟೇ ನೀರು ಮತ್ತು ಉಪ್ಪು ಹಾಕಿ ರುಬ್ಬಿದ್ರೆ ಚಟ್ನಿ ರೆಡಿ. ಚಟ್ನಿಗೆ ಜಾಸ್ತಿ ನೀರು ಹಾಕ್ಬಾರ್ದು, ಸ್ವಲ್ಪ ನೀರು ಹಾಕಬೇಕು. ನೋಡಿ, ನಾನು ಇವಾಗ ಸ್ವಲ್ಪ ಹಾಕಿದ್ದೀನಿ. ನಿಮಗೆ ತುಂಬ ಗಟ್ಟಿ ಬೇಕಂತಂದರೆ ಸ್ವಲ್ಪ ಹಾಕ್ಕೊಳ್ಳಿ, ಇಲ್ಲ ಸ್ವಲ್ಪ ತೆಳ್ಳು ಬೇಕು ಅಂದರೆ ನಿಮ್ಮ ಅಡ್ಜಸ್ಟ್ಮೆಂಟಿಗೆ ನಿಮ್ಗೆ ನೀರು ಎಷ್ಟು ಬೇಕು ಅನಿಸುತ್ತೋ ಅಷ್ಟನ್ನು ಹಾಕ್ಕೊಂಡು ರುಬ್ಕೊಳ್ಳಿ. ಇವಾಗ ನೋಡಿ, ಚಟ್ನಿ ರೆಡಿಯಾಗಿದೆ. ಈ ಥರ ಆಗುತ್ತೆ. ಒಂದು ಸಲ ನೀವು ಟ್ರೈ ಮಾಡಿ ನೋಡಿ, ಹೇಗಿತ್ತು ಚಟ್ನಿ ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ.
ನೋಡಿ, ರೆಡಿ. ತುಂಬ ಚೆನ್ನಾಗಿರುತ್ತೆ, ಒಂದು ಸಲ ಟ್ರೈ ಮಾಡಿ ನೋಡಿ. ರೊಟ್ಟಿ ಚಪಾತಿ ಜೊತೆ ಚೆನ್ನಾಗಿರುತ್ತೆ. ಇವಾಗ ರೊಟ್ಟಿ ಮಾಡ್ಕೊಳ್ಳೋಣ. ರಾಗಿ ರೊಟ್ಟಿಗೆ ಗುಡ್ ಕಾಂಬಿನೇಷನ್ ಅಂತ ಮಾಡ್ತಾಯಿದ್ದೀನಿ. ಈಗ ಅನ್ನನ ಫಸ್ಟು ಚೆನ್ನಾಗಿ ಮಿತ್ಕೋಬೇಕು. ಇದಕ್ಕೆ ಉಪ್ಪು ಕೂಡ ಹಾಕಿದ್ದೀನಿ. ಉಪ್ಪು ಹಾಕ್ಬಿಟ್ಟು ಅನ್ನನ ಚೆನ್ನಾಗಿ ಮಿತ್ಕೋಬೇಕು. ಇಲ್ಲ ಅಂತ ಮಿದಿಯೋಕ್ಕಾಗಲ್ಲ ಅಂತ ಅಂದರೆ ಮಿಕ್ಸಿ ಒಳಗೆ ಹಾಕ್ಬಿಟ್ಟು ಒಂದೆರಡು ರೌಂಡ್ ಆಡಿಸಿದ್ರೆ ಅನ್ನ ಫುಲ್ಲು ಈ ಥರ ಗಂಟು ಗಂಟು ಇರೋದೆಲ್ಲ ಸ್ಮ್ಯಾಶ್ ಆಗುತ್ತೆ. ಅನ್ನ ಈಗ ಮಿದ್ದಿದ್ದಾಗಿದೆ. ಇದಕ್ಕೆ ಈಗ ರಾಗಿ ಹಸಿಟ್ಟು ಹಾಕ್ಕೊಂಡು ಮಿದಿಯೋಣ. ಹಸಿಟ್ಟು ಹಾಕಿದ್ದೀನಿ, ರಾಗಿ ಹಸಿಟ್ಟು ಹಾಕಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಮಿತ್ಕೋಬೇಕು. ಇವಾಗ ನೀರು ಸ್ವಲ್ಪ ಸೇರಿಸ್ಕೊಳ್ಳೋಣ. ನೀರು ಸೇರಿಸ್ಬಿಟ್ಟು ಚೆನ್ನಾಗಿ ಇದನ್ನು ಮಿದಿಯೋಣ. ನಾನು ಹಂಚು ಕಾಯ್ಲಿಕ್ಕೂ ರೊಟ್ಟಿ ಹಂಚು ಕಾಯೋಕ್ಕೂ ಇಟ್ಟಿದ್ದೀನಿ. ಇವಾಗ ಹಿಟ್ಟು ರೆಡಿಯಾಗಿದೆ ನೋಡಿ. ಈ ಥರ ಮಿತ್ಕೊಂಡು ರೆಡಿ ಮಾಡ್ಕೋಬೇಕು. ಇವಾಗ ಇದನ್ನು ರೊಟ್ಟಿ ಥರ ತೊಟ್ಟೋಣ. ರಾಗಿ ರೊಟ್ಟಿ ಮತ್ತು ಹುರುಳಿಕಾಳು ಆರೋಗ್ಯಕ್ಕೂ ಕೂಡ ಒಳ್ಳೆಯದೇ. ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ರೊಟ್ಟಿ ತೊಟ್ಟಾಯಿತು. ಇದು ಆರೋಗ್ಯಕ್ಕೂ ಕೂಡ ಚೆನ್ನಾಗಿರುತ್ತೆ ರಾಗಿ ರೊಟ್ಟಿ ಮತ್ತು ಹುಚ್ಚೆಳ್ಳು ಚಟ್ನಿ. BP sugar ಇರೋರಿಗೆಲ್ಲ ಬರೀ ಮುದ್ದೆ ಮತ್ತು ಅಂಬ್ಲಿ ಈ ಥರ ಕುಡ್ದು ಬೇಜಾರಾಗಿರುತ್ತಲ್ವ, ಒಂದು ಸಲ ಈ ಥರ ರೊಟ್ಟಿ ಮಾಡಿ ನೋಡಿ, ಮತ್ತು ಚಟ್ನಿ ಕೂಡ ಮಾಡಿ ನೋಡಿ. ಸೂಪರ್ ಕಾಂಬಿನೇಷನ್. ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಯಾರ್ಯಾರು ನನ್ನ ಯೂಟ್ಯೂಬ್ ಚಾನಲ್ ಹೊಸ್ದಾಗಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ದಯವಿಟ್ಟು ಲೈಕು ಕಮೆಂಟು ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗಿರೋರೆಲ್ಲರಿಗೂ ಧನ್ಯವಾದಗಳು. ಹೀಗೆ ನನ್ನ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you for the watching video. ಧನ್ಯವಾದಗಳು.